ಹಾಯ್, ಎಲ್ರಿಗೂ ನಮಸ್ಕಾರ. Welcome to my channel. ಎಲ್ಲರೂ ಹೇಗಿದ್ರೆ? ಈ ಕಡೆ ಬಾ ಮಗನೇ. ಇವಾಗ ತೋಟಕ್ಕೆ ಬಂದ್ವಿ. ಎಷ್ಟು ಮೇವಿದೆ ಅಂತಂದರೆ. ಹಾಯ್, ಎಲ್ರಿಗೂ ನಮಸ್ಕಾರ. Welcome to my channel. ಇವತ್ತು ಬೆಳಗ್ಗೆಯಿಂದ ವ್ಲಾಗ್ ಮಾಡ್ತಾ ಇದ್ದೀನಿ. ಇವತ್ತು ಬೆಳಗ್ಗೆ ತಿಂಡಿಗೆ ಇಡ್ಲಿ, ಸಾಂಬಾರು, ಚಟ್ನಿ, ವಡೆ ಮಾಡ್ತಾ ಇದ್ದೀನಿ. ನನ್ನ ಮಗಳು ನೆನ್ನೆ ಅಂತೂ ಕಂಟಿನ್ಯೂಸ್ ಆಗಿ ಕೇಳ್ತಾನೆ ಇದ್ಲು, ಇಡ್ಲಿ ರವೆದು ಕವರ್ ಮೇಲೆ ಇದು ಎಲ್ಲದು ಪಿಕ್ಚರ್ ಇರುತ್ತಲ್ಲ, ಅದನ್ನು ನೋಡಿ ಅಮ್ಮ ನನಗೂ ಮಾಡ್ಕೊಡ್ತೀಯ ಅಮ್ಮ ಪ್ಲೀಸ್ ಅಂತ. ಅದೆಷ್ಟು ಸಲ ಕೇಳಿದಾಳೆ ಅಂತಲೇ ಗೊತ್ತಿಲ್ಲ. ಹೂ ಬಂಗಾರಿ ಮಾಡ್ತೀನಿ ಅಂತಂದರೆ ಮಲಗುವಾಗ ಮತ್ತೆ ಅಮ್ಮ ನಾನು ಎದ್ದೋಳೋ ಅಷ್ಟರಲ್ಲಿ ಇಡ್ಲಿ ವಡೆ ಎಲ್ಲ ಮಾಡಿರ್ತೀಯ ಅಲ್ವಾ ಅಮ್ಮ ಅಂತ. ಇವತ್ತು ಕೆಲಸ ಅಂತೂ ಸಿಕ್ಕಾಪಟ್ಟೆ ಇತ್ತು. ಏನಾದರೂ ಚಿತ್ರಾನ್ನ ಅಥವಾ ಉಪ್ಪಿಟ್ಟು ಆ ಥರ ಬೇಗ ಆಗೋ ಥರ ಮಾಡೋಣ ಅಂತ ಅಂದ್ಕೊಂಡಿದ್ದೆ ನಿನ್ನೆ. ಆದರೆ ನನ್ನ ಮಗಳು ಅಷ್ಟೊಂದು ಕೇಳ್ತಾ ಇದ್ಲು. ಅವಳು ಖುಷಿಗಿಂತ ಇನ್ನೇನಿದೆ, ಟೈಮ್ ಆದರೂ ಪರವಾಗಿಲ್ಲ ಅಂತ ಸ್ವಲ್ಪ ಬೇಗ ಎದ್ದು ಅವಳಿಗೆ ಇಷ್ಟವಾದಂತಹ ತಿಂಡಿಯನ್ನು ಮಾಡ್ತಾಯಿದ್ದೆ. ನನ್ನ ಮಗಳ ಮೋಸ್ಟ್ ಫೇವ್ರೇಟ್ ಅಂತಂದರೆ ಇಡ್ಲಿ. ಇಡ್ಲಿ, ಸಾಂಬಾರು, ಚಟ್ನಿ ಜೊತೆಗೆ ವಡೆನೂ ಬೇಕಮ್ಮ ಅಂತ ಎಷ್ಟು ಕ್ಯೂಟಾಗಿ ಹೇಳಿದ್ಲು ಗೊತ್ತಾ. ಕೆಮ್ಮು ಜಾಸ್ತಿ ಆಗಿದೆ, ಹಾಗಾಗಿ ವಾಯ್ಸು ಸ್ವಲ್ಪ ಚೇಂಜ್ ಆಗಿದೆ. ನಿಮಗೇನಾದರೂ ಇರಿಟೇಟ್ ಆಗ್ತಾಯಿದ್ರೆ ಸಾರಿ. ತೊಗರಿಬೇಳೆ ಟೊಮೊಟೊ ಹಾಕಿ ಸಾಂಬಾರು ಮಾಡಿದೆ. ನಾನು ಯಾವ ಯಾವ ರೀತಿಯಾಗಿ ಇಡ್ಲಿಗೆ ಸಾಂಬಾರು ಮಾಡ್ತೀನಿ ಅಂತ ರೆಸಿಪಿ ಆಲ್ರೆಡಿ ಶೇರ್ ಮಾಡಿದ್ದೆ, ಹಾಗಾಗಿ ಅದನ್ನು ಮತ್ತೆ ಏನು ತೋರಿಸ್ಲಿಲ್ಲ. ಹಾಗೆ ಜೊತೆಗೆ ವಡೆ ಕೂಡ ಮಾಡ್ತಾಯಿದ್ದೀನಿ. ಈ ಥರ ಬ್ಯಾಟರ್ನ ರೆಡಿ ಮಾಡ್ಕೊಂಡಿದ್ದೀನಿ. ವಡೆ ಬ್ಯಾಟರು ತುಂಬ ಪರ್ಫೆಕ್ಟಾಗಿ ಬಂದಿಲ್ಲ ಅಂತಂದ್ರೂ ಪರವಾಗಿಲ್ಲ, ಚೆನ್ನಾಗಿತ್ತು, ಟೇಸ್ಟು ಚೆನ್ನಾಗಿತ್ತು. ಹಾಗೆ ನನ್ನ ಮಗಳಿಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ನನ್ನ ಮಗಳು ಇಬ್ಬರಿಗೂ ಇಷ್ಟ ಆಯಿತು. ನನ್ನ ಮಕ್ಳಿಗೆ ಇಬ್ಬರಿಗೂ ಇಷ್ಟ ಆಯಿತು. ತುಂಬ ಚೆನ್ನಾಗಿದೆ ಅಮ್ಮ, ಹೋಟೆಲಲ್ಲಿ ಮಾಡ್ತಾರಲ್ಲ ಅದೇ ಥರ ಇದೆ ಟೇಸ್ಟು, ಇನ್ನೊಂದು ದಿನ ಮಾಡ್ತೀಯಮ್ಮ ಚೆನ್ನಾಗಿದೆ ಅಂತ ಹೇಳ್ತಾಯಿದ್ರು. ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು ಅವ್ರು ಹೇಳೋದು ಕೇಳೇನೆ. ಅಷ್ಟು ಚೆನ್ನಾಗಿ ಕಾಂಪ್ಲಿಮೆಂಟ್ಸ್ ಕೊಡ್ತಾಯಿದ್ರು. ಶೇಪ್ ಇನ್ನೊಂದು ಸ್ವಲ್ಪ ಚೆನ್ನಾಗಿ ಬರಬೇಕಿತ್ತು, ಆದರೂ ಪರವಾಗಿಲ್ಲ, ಓಕೆ ಓಕೆ ಅನ್ನೋ ಥರ ಇತ್ತು. ಟೇಸ್ಟ್ ಮಾತ್ರ ಅಲ್ಟಿಮೇಟ್ ಆಗಿತ್ತು. ಬೇಗ ಎದ್ದು ಬೆಳಗಿನ ತಿಂಡಿ ಎಲ್ಲ ರೆಡಿ ಮಾಡಿದೆ. ಇಡ್ಲಿ, ಸಾಂಬಾರು, ಚಟ್ನಿ, ವಡೆ. ನನ್ನ ಮಗಳು ಎದ್ದೇಳೋ ಅಷ್ಟರಲ್ಲಿ ತಿಂಡಿ ರೆಡಿ ಇತ್ತು. ನನ್ನ ಮಗಳಿಗಂತೂ ಸಿಕ್ಕಾಪಟ್ಟೆ ಖುಷಿ. Thank you ಅಮ್ಮ, ನೀನು ನನಗೋಸ್ಕರ ಮಾಡಿದ್ಯಾ, I love you ಅಮ್ಮ. ಎಷ್ಟು ಚೆನ್ನಾಗಿ ಹೇಳಿದ್ಲು ಅಂತಂದರೆ ಫುಲ್ ಖುಷಿ ಆಗ್ಬಿಟ್ಟೆ ಅವಳ ಮಾತು ಕೇಳೇನೆ. ಆ ತಿಂಡಿ ಎಲ್ಲ ಮುಗಿಸ್ಕೊಂಡು ಹೊಲ್ದತ್ರ ಹೋಗಿದ್ವಿ. ಆ ಮೆಣಸಿನ್ಕಾಯಿ ಕುಯ್ತಾ ಇದ್ವಿ. ಈ ಸಲ ಔಷಧಿ ಹೊಡೆಯೋದು ಸ್ವಲ್ಪ ಲೇಟ್ ಆಯಿತು ಅಂತ ಅನಿಸುತ್ತೆ. ಮೆಣಸಿನ್ಕಾಯಿ ಎಲ್ಲ ರೋಗ ಬಂದಿತ್ತು. ಈ ಥರ ಒಂದು ಚುಕ್ಕಿ ಆದ್ರೂ ಜಾಸ್ತಿ ಆದರೂ ಎಷ್ಟೇ ಆದ್ರೂ ಅದು ವೇಸ್ಟೇ. ಜಾಸ್ತಿ ಆಗಿರೋದನ್ನೆಲ್ಲ ಕುಯ್ಬೇಕಾದ್ರೆ ನೆಲಕ್ಕೆ ಹಾಕ್ತಾ ಇದ್ವಿ, ಕಿತ್ತು ವೇಸ್ಟ್ ಅದು.
ಒಂದು ಒಂದೂವರೆ ಪ್ಯಾಕೆಟಷ್ಟು ವೇಸ್ಟ್ ಆಯಿತು. ಈ ಥರ ಒಂದು ಚುಕ್ಕಿ ಬಂದ್ರೂ ವೇಸ್ಟ್, ಅದು ತಗೊಳ್ಳೋದಿಲ್ಲ. ಎಲ್ಲದನ್ನು ಆಯಿಸಿ ಚೀಲ ಎಲ್ಲ ಪ್ಯಾಕ್ ಮಾಡಿ ಆಯಿತು. ಸಿಕ್ಕಾಪಟ್ಟೆ ಇವತ್ತು ಬಿಸಿಲು ಅನ್ನಿಸ್ತಾ ಇತ್ತು. ನೆರಳು ಮಾಡ್ಕೊಂಡು ಕೂತಿದ್ವಿ. ಅಂದರೆ ಒಂದು ಆ ಕೋಲ್ಗೆ ಮೇಲೆ ಛತ್ರಿ ಕಟ್ಕೊಂಡು ನೆರಳಲ್ಲಿ ಕುತ್ಕೊಂಡು ತುಂಬ್ತಾ ಇದ್ದೆ. ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಬಿಸಿಲಿತ್ತು ಇವತ್ತು. ಇಷ್ಟೊಂದು ಬಿಸಿಲಿದ್ರೆ ಹೇಗಿರೋದು, ಹೇಗೆ ಕೆಲಸ ಮಾಡ್ತಾರೆ ಅಂತಲೇ ಗೊತ್ತಿಲ್ಲ. ಹಾಗೆ ನಮ್ಮ ಮನೆ ಮುಂದೆ ಶುಂಠಿ ಹಾಕಿದ್ರು. ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿತ್ತು. ದಾರಿಲಿ ಹೋಗೋರೆಲ್ಲ ಅವ್ರನ್ನ ಕೇಳೋರು, ಏನಾಗ್ತಾ ಇದ್ದೀರಾ, ಇಷ್ಟು ಚೆನ್ನಾಗಿ ಬಂದಿದೆ ಅಂತ. ಅಷ್ಟು ಚೆನ್ನಾಗಿ ಬಂದಿದ್ದು, ಅದು ಏನಾಯಿತು ಅಂತಲೇ ಗೊತ್ತಿಲ್ಲ. ಸಡನ್ನಾಗಿ ರೋಗ ಅಟ್ಯಾಕ್ ಆಯಿತು. ಒಂದೆರಡು ಸಲ ರಿಪೀಟ್ ರಿಪೀಟ್ ಔಷಧಿ ಹೊಡೆದ್ರು, ಆದರೂ ಕೂಡ ಕಂಟ್ರೋಲಿಗೆ ಬರಲಿಲ್ಲ. ಅದು ಹಾಗೆ ಬಿಟ್ಟರೆ ಎಲ್ಲ ಹುಳ ಆಗುತ್ತಂತಲ್ಲ, ಹಾಗಾಗಿ ಕಿತ್ತು ಖಾಲಿ ಮಾಡ್ತಾ ಇದ್ದಾರೆ. ಅಂದರೆ ಅವ್ರು ಬೇರೆ ಜಮೀನು ತೊಗೊಂಡು ನೀರಿಗೂ ಕೂಡ ದುಡ್ಡು ಕೊಟ್ಟು ಜಮೀನಿಗೂ ಕೊಟ್ಟು ಕಷ್ಟಪಟ್ಟು ಮಾಡಿದರು. ಅದರಿಂದ ಲಾಭ ಏನು ಸಿಕ್ಕಿಲ್ಲ ಅಂತ ಅನಿಸುತ್ತೆ. ಇನ್ನೂ ಒಂದು ಎರಡು ಮೂರು ತಿಂಗಳಾದ್ರೂ ಇರಬೇಕಿತ್ತು. ಹಾಗಾಗಿ ಹಾಗೆ ತೋಟದಿಂದ ಬಂದು ಮನೆಯೆಲ್ಲ ಕ್ಲೀನ್ ಮಾಡಿದೆ. ಇವತ್ತು ಗುರುವಾರ, ಗುರುರಾಯರ ವಾರ. ಹಾಗಾಗಿ ನಾನು ಕೂಡ ಇವಾಗ ಫ್ರೆಶ್ ಅಪ್ ಆಗಿ ಬಂದು ಕೇಸರಿ ಬಾತ್ ಮಾಡ್ತಾ ಇದ್ದೀನಿ ನೈವೇದ್ಯಕ್ಕೆ. ಅದೇನು ಅಂತಂದರೆ ಕೆಮ್ಮು ಜಾಸ್ತಿ ಆಗ್ತಾ ಇದೆ, ಹಾಗಾಗಿ ವಾಯ್ಸು ಪೂರ್ತಿಯಾಗಿ ಹೋಗ್ತಾ ಇದೆ. ಹೋದ ಸಲ ಒಂದು ಹದಿನೈದು ದಿನ ಇಪ್ಪತ್ತು ದಿನದಿಂದ ಹೀಗೆ ಆಗಿತ್ತು. ಫುಲ್ ವಾಯ್ಸೇ ಬರ್ತಿರ್ಲಿಲ್ಲ, ಒಂದು ಮೂರು ನಾಲ್ಕು ದಿನ ಆ ಥರ ಆಗಿಬಿಟ್ಟಿತ್ತು. ಇವಾಗಲೂ ಕೂಡ ಅದೇ ಥರ ಆಗ್ತಾಯಿದೆ. ನೋಡು, ಗೊತ್ತಿಲ್ಲ ಏನು ಮಾಡೋದು ಅಂತ. ನೈವೇದ್ಯಕ್ಕೆಲ್ಲ ರೆಡಿ ಮಾಡಿಟ್ಟು ದೇವ್ರ ಮನೆ ತೊಳ್ಕೊಂಡು ಫೋಟೋ ಎಲ್ಲ ಒರೆಸಿ ಗಂಧ ಇಟ್ಟು ಹೂವಿಟ್ಟು ಪೂಜೆ ಮಾಡಿದೆ. ವಿಡಿಯೋ ಕೇಳ್ತಾ ಇದ್ದೀರಾ, ದೇವ್ರ ಪೂಜೆ ವ್ಲಾಗನ್ನು ಹಾಕಿ ಚೆನ್ನಾಗಿರುತ್ತೆ ಅಂತ. ಇವತ್ತು ಮಾಡೋಣ ಅಂತ ಅಂದ್ಕೊಂಡಿದ್ದೆ, ಬಟ್ ಇವತ್ತು ಕೂಡ ಕರೆಂಟ್ ಇರಲಿಲ್ಲ. ಅದು ಯಾವಾಗ ಕರೆಂಟ್ ತೆಗಿತಾರೆ ಕೊಡ್ತಾರೆ ಅನ್ನೋದೇ ಗೊತ್ತಾಗೋದಿಲ್ಲ. ತುಂಬಾ ಸಿಂಪಲ್ಲಾಗಿ ಪೂಜೆ ಎಲ್ಲ ಮಾಡಿದೆ. ಗುರುವಾರ ರಾಯರನ್ನು ಪೂಜೆ ಮಾಡಿ ಅವ್ರಿಗೆ ಅಲಂಕಾರ ಮಾಡಿ ನೋಡೋದೇ ಒಂದು ಖುಷಿ ಅಂತ ಹೇಳ್ಬೋದು. ಇವತ್ತು ಹೊರಗಡೆ ಹೋಗಿರಲಿಲ್ಲ, ಹೂವೇನು ತರಿಸಿರಲಿಲ್ಲ. ನಮ್ಮ ಗಿಡದಲ್ಲೇ ತುಳಸಿ ಇತ್ತು, ನಾನೇ ತುಳಸಿ ಎತ್ತಿ ಹಾರ ಕಟ್ಟಿದ್ದೆ. ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ರು ನಮ್ಮ ರಾಯರು. ಅವ್ರ ಹತ್ರದಿಂದ ಅವರು ನೋಡ್ತಾ ಇದ್ರೆ ಅವ್ರು ಅಲ್ಲೇ ಬಂದು ಕೂತಿದ್ದಾರೇನೋ ಅಂತ ನನಗೆ ಫೀಲ್ ಆಗುತ್ತೆ. ಅಂದರೆ ರಾಯರ ಮಕ್ಳಿಗೆ ಹಾಗೆ ಅನಿಸುತ್ತೆ ಅಂತ ಅಂದ್ಕೊಳ್ತೀನಿ. ಹತ್ರದಿಂದ ಅವ್ರು ನೋಡಿದ್ರೇ ಒಂಥರ ವೈಬ್ರೇಷನ್ ಆಗುತ್ತೆ, ಫುಲ್ ಖುಷಿ ಅಂತ ನನಗನ್ಸುತ್ತೆ. ನೋಡಿ ಯಾವ ಥರ ಕಾಣಿಸ್ತಾ ಇದ್ದಾರೆ ಅಂತ, ಅಲ್ಲೇ ಕೂತಿದ್ದಾರೇನೋ ಅನ್ನೋ ಥರ ಕಾಣಿಸುತ್ತೆ. ಅವ್ರ ಪವಾಡಗಳ ಬಗ್ಗೆ, ಅವ್ರ ಮಹಿಮೆಗಳ ಬಗ್ಗೆ ಎಲ್ಲ ಕೇಳ್ತಾ ಇದ್ರಂತೂ ನನಗಂತೂ ಮೈಯೇ ಫುಲ್ ಜುಮ್ ಅನ್ಸುತ್ತೆ. ಒಂದು ಪುಟ್ಟದಾಗಿ ರಂಗೋಲಿಯನ್ನು ಹಾಕಿದ್ದೆ. ಮನೆ ಮುಂದೆ ರಂಗೋಲಿ ಇದ್ದು ಅದ್ರ ಮೇಲೆ ಒಂದು ಹೂವು, ಅರಿಶಿನ, ಕುಂಕುಮ ಪೂಜೆ ಆಗಿದ್ರೆ ಮನೆಗೆ ಒಂದು ಕಳೆ ಅಂತ ಹೇಳ್ಬೋದು ಅಲ್ವಾ.
ಹಾಯ್ ಬೇಬಿ, ಇಲ್ಲಿ ಬಾ. Good morning.
Good morning.
ಈ ಕಡೆ ಬಾ ಮಗನೇ. ಏನು ಮಾಡ್ತಾ ಇದೀಯಾ?
ಏನೂ ಇಲ್ಲ.
ಜೋರಾಗಿ ಮಾತಾಡು.
ಏನೂ ಇಲ್ಲ.
ಊಟ ಆಯ್ತಾ?
ಹ್ಮ್.
ಏನು ತಿಂದೆ?
ಹ್ಮ್.
ವಡೆ.
ವಡೆ. ಆಮೇಲೆ
ಇಡ್ಲಿ ಅಷ್ಟೇ.
ಆಮೇಲೆ ಏನು ತಿಂತು? ಸ್ವೀಟ್ ತಿಂದಿಲ್ವ ಮಗ?
ಸ್ವೀಟಾ?
ಹ್ಞೂ, ಏನು ಸ್ವೀಟ್ ತಿಂತಿ ಇವತ್ತು? ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ರೆ ಎಲ್ಲರಿಗೂ ಹೊಸ ವ್ಲಾಗ್ಗೆ welcome ಮಾಡ್ತಾ ಇವತ್ತಿನ ಪುಟಾಣಿ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಬನ್ನಿ ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಸ್ಟಾರ್ಟ್ ಮಾಡೋಣ. ಹಾಂ, ಚೆನ್ನಾಗಿದ್ದೆ, ಏನೂ ಆಗಿರಲಿಲ್ಲ. ಅಂದರೆ ನಂಗೆ ಸ್ವಲ್ಪ ಧೂಳಾದ್ರೂ ಸ್ವಲ್ಪ ಡಸ್ಟ್ ಅಲರ್ಜಿ ಥರ ಆಗುತ್ತೆ. ಹಾಂ, ಗೋಧಿ ಎಲ್ಲ ಸ್ವಲ್ಪ ಕ್ಲೀನ್ ಮಾಡೋದಿತ್ತು, ಹಾಗಾಗಿ ಗೋಧಿ ಕ್ಲೀನ್ ಮಾಡ್ತಾ ಇದ್ದೆ. ಅದ್ರದ್ದು ಸ್ವಲ್ಪ ಡಸ್ಟ್ ಆಗ್ತಾ ಇತ್ತಲ್ಲ, ಹಾಗಾಗಿ ಸೀನು ಕೆಮ್ಮು ಎಲ್ಲ ಸ್ಟಾರ್ಟ್ ಆಯಿತು. ಹಾಗಾಗಿ ಗಂಟ್ಲು ಸ್ವಲ್ಪ ಕಿಚ್ ಕಿಚ್ಚಾಗ್ತಾ ಇದೆ. ಸ್ವಲ್ಪ ಧೂಳಾದ್ರೂ ಆಗೋದಿಲ್ಲ. ಗೋಧಿಲೇನು ಜಾಸ್ತಿ ಧೂಳು ಇರಲಿಲ್ಲ, ಅಷ್ಟಕ್ಕೇ ಜಾಸ್ತಿ ಆಗಿ ಗಂಟ್ಲೆಲ್ಲ ಕಿಚ್ ಕಿಚ್ ಕಿಚ್ಚಾಗ್ತಾ ಇದೆ, ಮಾತಾಡೋದಕ್ಕೇ ಆಗ್ತಾಯಿಲ್ಲ. ಆ ಗೋಧಿ ಎಲ್ಲ ಕ್ಲೀನ್ ಮಾಡಿ ಇಟ್ಟಾಯಿತು. ಇವಾಗ ತೋಟಕ್ಕೆ ಬಂದೆ. ನಮ್ಮ ಗೌರಿ ವೆಯ್ಟ್ ಮಾಡ್ತಾ ಇದ್ದಾಳೆ. ಹಾಯ್ ಗೌರಿ, ಗೌರಿ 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 ಮೇವು ತಿಂದು ನಿಂತ್ಕೊಂಡು ಕಾಯ್ತಾ ಇದ್ದಾಳೆ. ಅಲ್ಲೊಂದು ಹಸು ಇದೆ, ಅಲ್ಲೊಂದು ಹಸು ಇದೆ. ಏನಮ್ಮ ಮನೆಗೆ ಹೋಗೋಣ, ಮನೆಗೆ ಹೋಗೋಣ? ಹಿಂಗೆ ಮಾಡಬೇಕಾ? ಇವಳು ಹೇಗೆ ಅಂತಂದರೆ ಮೂಗ್ ದಾರ ಹಾಕಿದ್ದೀವಿ, ಮಕೋಡ ಇದೆ, ಹಗ್ಗದಲ್ಲಿ ಕಟ್ಟಿದ್ರು ಏನಾರು ಸಣ್ಣ ಗಿಡ ಏನಕ್ಕಾದ್ರೂ ಕಟ್ಟಿದರೆ ಫುಲ್ ಗಿಡ ಸಮೇತ ಕಿತ್ಕೊಂಡೋಗಿ ನಮ್ಮದ್ರಲ್ಲೇ ನೋಡ್ಬೋದು ಎಷ್ಟು ಮೇವಿದೆ ಅಂತ. ಈ ಗುಂಡ್ಲಲ್ಲಿ ಖಾಲಿಯಾಗಿದೆ ಈಗ ಸದ್ಯಕ್ಕೆ, ಮತ್ತೆ ಚಿಗುರಿ ಬರುತ್ತೆ. ಮತ್ತೆ ಕೆಳಗಡೆ ಇರುವಂತಹ ಎರಡು ಗುಂಡ್ಲಲ್ಲೂ ಕೂಡ ಮೇವಿದೆ. ನಮ್ದನ್ನು ಬಿಟ್ಟು ಬೇರೆ ಹೊಲಕ್ಕೆ ಹೋಗಿ ತಿಂತಾಳೆ, ಅವ್ರ ಕೈಲಿ ಬೈಸ್ತಾಳೆ. ಬೇಜಾನ್ ಮೇವಿದೆ ನಮ್ಮದ್ರಲ್ಲೇ. ಎಷ್ಟಿದೆ ಅಂತಂದರೆ, ಎಷ್ಟು ಮೇವಿದೆ ಅಂತಂದರೆ ಇನ್ನೆರಡು ಹಸು ತಂದ್ರೂ ಯೋಚನೆ ಇಲ್ದಂಗೆ ಮೇಂಟೈನ್ ಮಾಡ್ಬೋದು, ಅಷ್ಟು ಮೇವಿದೆ ನಮ್ಮದ್ರಲ್ಲೇ. ಆದ್ರೂ ನಮ್ಮದ್ರಲ್ಲಿ ತಿನ್ನಲ್ಲ, ಬೇರೆಯವ್ರದಕ್ಕೆ ಹೋಗಿ ತಿಂತಾಳೆ, ಹಾಳು ಮಾಡ್ತಾಳೆ, ತುಣಿತಾಳೆ, ಒಂದು ಕಡೆಯಿಂದ ಹೆಂಗೆ ಬೇಕು ಹಂಗೆ ತಿನ್ಕೊಂಡು ಬರ್ತಾಳೆ. ಅವ್ರು ಮತ್ತೆ ನಮ್ಮನ್ನು ಕೇಳ್ತಾರೆ, ನೀವು ಬಿಗಿಯಾಗಿ ಕಟ್ಟಿಲ್ಲ, ನೀವು ಹೊಸ್ಕೊಂಡು ಬಂದಿದೆ ಅಂತ. ಏ ಕಟ್ಟಿದ್ರೂ ಹೊಸ್ಕೊಂಡು ಹೋಗ್ತಾಳೆ. ಫುಲ್ಲು ಫುಲ್ ಸ್ಟ್ರಾಂಗ್ ಆಗಿಬಿಟ್ಟಿದ್ದಾಳೆ ಈಗ. ಹಾಗೆ ಚೆನ್ನಾಗಿ ಎಣ್ಣೆ ಹಚ್ಕೊಂಡು ಮಸಾಜ್ ಮಾಡ್ಕೊಂಡು ಬಂದೆ, ಯಾಕೋ ಗೊತ್ತಿಲ್ಲ ತಲೆ ಸಿಕ್ಕಾಪಟ್ಟೆ ತಲೆ ನೋವ್ತಾ ಇತ್ತು. ಹಾಗೆ ಮತ್ತೆ ನಾಳೆ ಗೌರಿ ಗಣೇಶ ವಿಸರ್ಜನೆ ಇದೆ. ನಾಳೆ ಗಣಪತಿ ಗೌರಮ್ಮನ ಬಿಡ್ತಾ ಇದ್ದಾರೆ, ಹಾಗಾಗಿ ನಾಳೆ ಹಬ್ಬ, ನಾಡಿದ್ದು ಬಿಡ್ತಾರೆ. ನಾಳೆ ದೊಡ್ಡಮ್ಮನೂರಲ್ಲಿ ಹಬ್ಬ. ಒಂದೆರಡು ಮೂರು ರಿಲೇಟಿವ್ಸ್ ಊರಲ್ಲೆಲ್ಲ ಫೋನ್ ಬಂದಿತ್ತು ಹಬ್ಬಕ್ಕೆ ಬನ್ನಿ ಅಂತ. ಎಲ್ಲ ಊರಲ್ಲೂ ಒಂದೇ ಸಲ ಇಟ್ಕೊಂಡಿದ್ದಾರೆ. ಬಿಸಿಲು ಈ ಕಡೆಯಿಂದ ಹೊಡಿತಾ ಇದೆ. ಸಾಣೆಹಳ್ಳಿಲೂ ಕೂಡ, ನಮ್ಮ ದೊಡ್ಡಮ್ಮನೂರಲ್ಲೂ ಕೂಡ ಹಬ್ಬ ಇದೆ. ಅವರು ಕೂಡ ಕಾಲ್ ಮಾಡಿದರು, ಅಕ್ಕ ನಿನ್ನೆಯಿಂದನೇ ಕರಿತಾ ಇದ್ದಾರೆ, ಯಾವಾಗ ಬರ್ತೀರಾ, ನಾನು ಬರ್ತೀನಿ, ಬನ್ನಿ ಬನ್ನಿ ಅಂತ. ನಮ್ಮೂರಲ್ಲೂ ಹಬ್ಬ ಇದೆ, ಹಾಗಾಗಿ ಹಬ್ಬ ಮಿಸ್ ಮಾಡೋ ಹಾಗಿಲ್ಲ. ಇಲ್ಲಿ ಹಬ್ಬ ಎಲ್ಲ ಮಾಡಿ ನಂತರ ಊರಿಗೆ ಹೋಗೋದು. ಹೋದರೆ ಹಬ್ಬ ಇಲ್ಲೆಲ್ಲ ಮಾಡಿ ದೇವಸ್ಥಾನಕ್ಕೆ ಹೋಗಿ ಇಲ್ಲೆಲ್ಲ ಮುಗಿಸ್ಕೊಂಡು ಹೋಗೋದು. ಕೆಲಸ ಅಂತೂ ಸಿಕ್ಕಾಪಟ್ಟೆ ಇದೆ, ಬಿಟ್ಟು ಹೋಗೋದಕ್ಕಾಗೋದಿಲ್ಲ. ಕರಿತಾ ಇದ್ದಾರೆ ದೊಡ್ಡಮ್ಮ, ನಾನು ಮಾತ್ರ ಬರ್ತೀನಿ, ನೀವು ಬರಲ್ಲ ಅಂತಿರ್ತಾರೆ. ಮುಂಚೆ ಎಲ್ಲ ಎರಡು ಮೂರು ದಿನ ಹೋಗಿದ್ಬಿಡ್ತಾ ಇದ್ದೆ, ಅವಾಗಷ್ಟು ಕೆಲಸ ಏನೂ ಇರಲಿಲ್ಲ, ನಾನು ತೋಟಕ್ಕೂ ಬರ್ತಿರ್ಲಿಲ್ಲ.
ಈಗ ಆ ಥರ ಆಗೋ ಆಗೋ ಥರ ಇಲ್ಲ, ಕೆಲಸ ಜಾಸ್ತಿ ಇದೆ, ನೋಡಬೇಕು ಏನು ಮಾಡೋದು ಅಂತ. ಟೈಮ್ ಆಗ್ತಾ ಬಂತು, ಹಸುಗಳು ಹಿಡ್ಕೊಂಡು ಹೋಗಿ ಬೂಸ ಇಟ್ಟು ಹಾಲು ಕರಿಬೇಕು.
ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಇಲ್ಲಿ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ. Thank you.